ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾವಿನಕಾಯಿ ಚಟ್ನಿ ಅಂದರೆ ಮಾಮೂಲಿಯಾಗಿ ನಾವು ಮಾಡ್ತಕ್ಕಂಥ ಮಾವಿನಕಾಯಿ ಚಟ್ನಿ ಅಲ್ಲ, ಇದನ್ನು ನಾವು ಒಂದು ವರ್ಷ ಅಥವಾ 6 ತಿಂಗಳುಗಟ್ಟಲೆ ಇಟ್ಕೊಂಡು ತಿನ್ಬೋದು. ನೀವು ಇದನ್ನೇ ಯಾವುದೇ ರೀತಿ ನೀರು ಮುಟ್ಟಿಸ್ದ ಹಾಗೆ ಮಾಡಿದ್ರಿ ಅಂತಂದರೆ ಒಂದು ವರ್ಷ ಪೂರ್ತಿ ಮಾಡಿಟ್ಕೊಳ್ಬೋದು. ಇಟ್ಕೊಂಡು ನೀವು ಯಾವಾಗ ಬೇಕು ಅವಾಗ ಬಳಸ್ಕೊಳ್ಬೋದು. ನಾನಿಲ್ಲಿ ಒಂದು 2-3 ಮಾವಿನಕಾಯಿನ ತೊಗೊಂಡಿದ್ದೆ. ಅದು ಯಾವುದು ಗೋವಾದ ಮಾವಿನಕಾಯಿ ಅಥವಾ ತೋತಾಪುರಿ ಮಾವಿನಕಾಯಿ ಆಗಿರಲಿ ಅಥವಾ ನಾರ್ಮಲಾಗಿ ಹುಳಿ ಮಾವಿನಕಾಯಿ ಆಗಿರಲಿ, ಯಾವುದಾದ್ರೂ ತೊಗೊಂಡು ಈ ರೀತಿ ಮೇಲ್ಗಡೆ ಸಿಪ್ಪೆನ ನಿಮಗೆ ಬೇಕು ಅಂದರೆ ತೆಗೀರಿ ಅಥವಾ ಬೇಡ ಅಂತಂದರೆ ಹಾಗೆ ಇರಲಿ. ಈ ರೀತಿ ತುರಿದಿಟ್ಕೊಂಡಿದ್ದೆ ನಾನು ಮಾವಿನಕಾಯಿನ, ಒಂದು 3 ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೆ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿ ಕಾದಾದಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಕಡೆ ಕಡಾಯಿ ಕಬ್ಬಿಣದಿತ್ತು ಅಂದರೆ ಬಳಸ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಇದೇ ಬೇಕು ಅಂತ ಏನಿಲ್ಲ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಒಂದಿಷ್ಟು ಬ್ಯಾಡಗಿಕಾಯಿ ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ನೀವು ಎಷ್ಟು ಮಾವಿನಕಾಯಿ ತೊಗೊಂಡಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಬ್ಯಾಡಗಿಕಾಯಿ ಅಷ್ಟೇನು ಖಾರ ಇರೋದಿಲ್ಲ, ನಿಮಗೆ ಬೇಕು ಅಂತಂದರೆ ಖಾರದ ಮೆಣಸಿನ್ಕಾಯಿ ಕೂಡ ನೀವು ಮಿಡಲ್ ಸೇರಿಸ್ಕೊಳ್ಬೋದು. ಈ ರೀತಿ ಒಂದು ಸ್ವಲ್ಪ ಹುರ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಈ ರೀತಿ ಹುರ್ಕೊಂಡಾದಮೇಲೆ ಒಂದು ಪ್ಲೇಟಿಗೆ ತಗೊಂಡು ಬಿಡೋಣ. ಈಗ ಅದೇ ಕಡಾಯಿಗೆ ಇನ್ನೊಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಆದರೆ ಪ್ರತಿ ಸಲ ಹೇಳ್ತಿದ್ದೀನಿ, ಈ ಒಂದು ಚಟ್ನಿ ಮಾಡೋಕೆ ನಾವೇನು ಹುರ್ಕೊಳ್ತೀವಲ್ಲ ಎಲ್ಲ ಟೈಮ್ ಒಳಗೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ರಿ. ಈಗ ಮತ್ತೊಂದು ಸರಿ ಅರ್ಧ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಮೆಂತ್ಯಕಾಳು ಹಾಗೆ ಜೀರಿಗೆ ಸೀದ್ ಹೋಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಇದಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ. ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ನಿಮಗೆ ಒಣ ಕೊಬ್ಬರಿ ಸೇರುತ್ತೆ ಅಂದರೆ ಒಂದು ಕಪ್ ಕೂಡ ಅಥವಾ ಒಂದು ಬೌಲ್ ಕೂಡ ಹಾಕ್ಕೊಳ್ಬೋದು. ಬಟ್ ನಾನಿಲ್ಲಿ ಒಂದು 2-3 ಸ್ಪೂನ್ ಅಷ್ಟೇ ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಸೀದ್ ಹೋಗದೆ ಇರೋ ರೀತಿ ಒಳಗೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ಸೀದ್ ಹೋದರೆ ಇದ್ರ ಟೇಸ್ಟ್ ಹಾಳಾಗುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ನೀವು ಸ್ವಲ್ಪ ಕೆಂಪಾದರೆ ಸಾಕು, ಜಾಸ್ತಿ ಏನು ಬೇಡ. ಈ ರೀತಿ ಕೆಂಪಾಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಕೆಂಪಾದರೆ ಸಾಕು, ಇನ್ನೇನು ಇದನ್ನು ಹುರಿಯೋ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ಒಂದು ಪ್ಲೇಟಿಗೆ ನಾವು ಎತ್ತಿಟ್ಕೊಂಡು ಬಿಡೋಣ. ಸ್ವಲ್ಪ ಆರಬೇಕು, ನಾವು ಹುರಿದ ತಕ್ಷಣ ಇದನ್ನು ಮಿಕ್ಸಿ ಮಾಡ್ಕೊಳ್ಬಾರ್ದು. ಹಾಗಾಗಿ ಒಂದು ಸೈಡ್ ಎತ್ತಿಟ್ಬಿಡೋಣ, ಅದು ತಣ್ಣಗಾಗಕ್ಕೆ ಬಿಡೋಣ. ಈಗ ಮತ್ತೆ ಅದೇ ಕಡಾಯಿಗೆ ನಾನಿಲ್ಲಿ ಒಂದು 2 ಸ್ಪೂನು ಅಥವಾ 1.5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಕು ಅಂದರೆ ತೆಗೆದು ಕೂಡ ಹಾಕ್ಕೊಳ್ಬೋದು. ಹಾಗೆ ಒಂದು 2-3 ಕಡ್ಡಿಯಷ್ಟು ಕರಿಬೇವಿನ ಎಲೆ ಕೂಡ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕೆಂಪಾಗಬೇಕು ಅನ್ನೋದೇನಿಲ್ಲ, ಇದ್ರ ಜೊತೆಗೆ ನಾವೇನು ತುರಿದಿಟ್ಟಿದ್ವಲ್ಲ ಮಾವಿನಕಾಯಿನ, ಆ ಮಾವಿನಕಾಯಿ ಸೇರಿಸ್ಕೊಳ್ತಿದ್ದೀನಿ. ಸ್ವಲ್ಪ ಕಾಯಿ ಇರೋದನ್ನೇ ತೊಗೊಳ್ಳಿ, ಸ್ವಲ್ಪನೂ ಹಣ್ಣಾಗಿರಬಾರ್ದು. ಯಾಕಂದರೆ ಇದನ್ನು ನಾವು ವರ್ಷಗಟ್ಟಲೆ ಇಟ್ಕೊಂಡು ತಿನ್ನಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಾಯಿ ಇತ್ತು ಅಂತಂದರೆ ಒಳ್ಳೆಯದು. ಹಾಗೆ ಒಂದು ಸ್ವಲ್ಪ ಹುಳಿ ಮೇಲೂ ಇರಲಿ, ಅಂದಾಗ ಮಾತ್ರ ನಮ್ಮದು ಸ್ವಲ್ಪ ಮಾವಿನಕಾಯಿ ಚಟ್ನಿ ತಾಳುತ್ತೆ. ವರ್ಷ ಪೂರ್ತಿ ನೀವು ಇಟ್ಕೊಂಡು ತಿನ್ಬೋದು, ಹೊರಗಡೆನೇ ಇಟ್ಕೊಂಡು ತಿನ್ಬೋದು, ಫ್ರಿಜ್ಜಲ್ಲೇನು ಇಡಬೇಕು ಅನ್ನೋದೇನಿಲ್ಲ.
ಹೊರಗಡೆನೆ ಇಟ್ಕೊಂಡು ತಿನ್ಬೋದು. ಇವಾಗ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕು. ಹಾಗಂತ ಹೈ ಫ್ಲೇಮ್ ಒಳಗೆ ಇಡೋಕೆ ಹೋಗಬೇಡ್ರಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹಸಿ ವಾಸನೆ ಹಾಗೆ ಅದ್ರ ಜೊತೆಗೆ ಅದರಲ್ಲಿರ್ತಕ್ಕಂಥ ನೀರು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಆ ರೀತಿ ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಬೇಕು. ನೋಡಿ, ಕೆಳಗಡೆ ಎಣ್ಣೆ ಹಾಕಿರೋದ್ರಿಂದ ಸ್ವಲ್ಪನೂ ತಳ ಹಿಡಿದೇ ಇರೋ ರೀತಿ ಒಳಗೆ ಇದನ್ನು ನಾವು ಹುರ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಇವಾಗ ಇಷ್ಟು ಹುರಿದಾದ್ಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಕೂಡ ಸೇರಿಸ್ಕೊಂಡು ಮತ್ತೊಂದು ಸರಿ ಬಿಸಿ ಮಾಡ್ಕೊಳ್ಳೋಣ. ಅಂದರೆ ಆ ಅರಿಶಿನದ ಜೊತೆ ಈ ಮಾವಿನಕಾಯಿ ಹೊಂದ್ಕೊಳ್ಳೋ ರೀತಿ ಒಳಗೆ ಮತ್ತೊಂದು ಸರಿ ನಾವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಳೋಣ. ಈ ರೀತಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಹುರ್ಕೊಳ್ಳೋದ್ರಿಂದ ನಾವು ಚಟ್ನಿನ, ಅಂದರೆ ಈ ಮಾವಿನಕಾಯಿ ಚಟ್ನಿನ ವರ್ಷ ಪೂರ್ತಿ ಹೊರಗಡೆ ಇಟ್ಟು ನಾವು ಬಳಸ್ಕೊಳ್ಬೋದು. ಯಾಕಂದರೆ ಈ ರೀತಿ ಹುರಿದಾಗ ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗ್ಬಿಡ್ತದೆ. ಆಗ ನೆನಪಿರಲಿ, ಇದಕ್ಕೆ ನೀರನ್ನು ಒಂದು ಸ್ವಲ್ಪನೂ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಹುರಿದಾದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ, ಅಂದರೆ ಚಟ್ನಿ ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನ ನಾನಿಲ್ಲೇ ಸೇರಿಸ್ಕೊಳ್ತಿದ್ದೀನಿ. ಅದ್ರ ಜೊತೆಗೆ ಬೆಲ್ಲ ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಹುಳಿ ಮಾವಿನಕಾಯಿ ಇತ್ತು ಅಂದರೆ ಸ್ವಲ್ಪ ಜಾಸ್ತಿ, ಸ್ವಲ್ಪ ಸ್ವೀಟ್ ಇತ್ತು ಮಾವಿನಕಾಯಿ ಅಂದರೆ ಕಡಿಮೆ ಹಾಕ್ಕೊಂಡು ಈ ರೀತಿ ಕಲಸಿಟ್ಬಿಡೋಣ. ಯಾಕಂದರೆ ಆಮೇಲೆ ನಾವು ಮರ್ತು ಹೋಗ್ಬಿಡ್ತೀವಿ ಇದನ್ನು ಮಿಕ್ಸಿ ಮಾಡುವಾಗ. ಹಾಗಾಗಿ ಮೊದಲೇ ನಾವು ಉಪ್ಪನ್ನ ಬೆಲ್ಲನ ಸೇರಿಸಿ ಒಂದು ರೀತಿ ಒಂದು ಸರಿ ಕೈ ಆಡಿಸ್ಕೊಂಡು, ಗ್ಯಾಸ್ ಆಫ್ ಇದೆ ಈಗ, ಗ್ಯಾಸ್ ಏನು ಬಿಸಿ ಆನ್ ಇಲ್ಲ. ಹಾಗೆ ಇದು ಸ್ವಲ್ಪ ತಣ್ಣಗಾಗಬೇಕು. ಹಾಗಾಗಿ ಇದನ್ನು ತಣ್ಣಗಾಗಕ್ಕೆ ನಾವು ಬಿಟ್ಬಿಡೋಣ. ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡೋಣ. ಈ ಸೈಡ್ನಲ್ಲಿ ನಾವು ಆಲ್ರೆಡಿ ಹುರಿದಿಟ್ಕೊಂಡಿರ್ತಕ್ಕಂಥ ಒಂದು ಒಣಮೆಣ್ಸಿನ್ಕಾಯಿ ಹಾಗೆ ಕೊಬ್ಬರಿನ ನಾನು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ತಿದ್ದೀನಿ. ಕೊಬ್ಬರಿ ಸ್ವಲ್ಪ ನೋಡಿಕೊಂಡು ಹುರ್ಕೊಳ್ಳಿ, ಯಾಕಂದರೆ ಬೇಗ ಕೆಂಪಾಗುತ್ತೆ. ಇಷ್ಟು ಕೆಂಪಾಗಿದ್ದರೆ ಸಾಕು ನಮಗೆ. ಈಗ ಇದೆಲ್ಲನೂ ನಾವು ಹಾಕ್ಕೊಂಡು ಎಷ್ಟು ಸಣ್ಣ ಆದರೆ ಸಣ್ಣ ಮಾಡ್ಕೊಳ್ಳಿ, ಇಲ್ಲ ತರಿ ತರಿ ಆದರೆ ಪರವಾಗಿಲ್ಲ, ತರಿ ತರಿ ಆದರೂ ನೀವು ಮಾಡ್ಕೊಳ್ಬೋದು. ಇವಾಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೀರನ್ನ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ. ಹಾಗೆ ಡ್ರೈ ಇರೋದನ್ನು ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇಷ್ಟು ಸಣ್ಣ ಆದರೆ ಸಾಕು. ಇದು ಪೂರ್ತಿ ಪೇಸ್ಟ್ ಆಗಬೇಕು ಅಥವಾ ಪೂರ್ತಿ ಗ್ರೈಂಡ್ ಆಗಬೇಕು ಅನ್ನೋದೇನಿಲ್ಲ. ನೋಡಿ, ಇನ್ನು ತರಿ ತರಿಯಾಗ ಇಷ್ಟಿದ್ರೆ ಸಾಕು. ಇದೇನು ತೀರಾ ಸಣ್ಣ ಆಗಬೇಕಂತೇನಿಲ್ಲ. ಇವಾಗ ಇದನ್ನು ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಬಿಡೋಣ, ಯಾಕಂದರೆ ಇನ್ನು ಮಿಕ್ಸಿ ಮಾಡೋದದ. ಹಾಗಾಗಿ ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡು ಈಗ ಅದೇ ಮಿಕ್ಸಿ ಜಾರಿಗೆ ನಾವು ಹುರಿದಿಟ್ಟಿರ್ತಕ್ಕಂಥ ಮಾವಿನಕಾಯಿ ತುರಿ ಏನಿತ್ತಲ್ಲ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ನೀರೆಲ್ಲ ಹೋಗಿ ಈ ಕನ್ಸಿಸ್ಟೆನ್ಸಿ ಒಳಗೆ ಮಾವಿನಕಾಯಿ ತುರಿ ಆಗಿರಬೇಕು ಹುರಿದಾಗ. ಈಗ ಅದನ್ನೆಲ್ಲನೂ ಹಾಕ್ಕೊಂಡು ಇದ್ರ ಜೊತೆಗೆ ಇಲ್ಲೊಂದು ಈರುಳ್ಳಿನ ನಾನು ಸುಟ್ಟು ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗದ. ಈ ರೀತಿ ಈರುಳ್ಳಿನ ಹಾಕ್ಕೊಂಡು, ಸುಟ್ಟಿರೋ ಈರುಳ್ಳಿ ಹಾಕ್ಕೊಂಡು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ನಿಮಗೆ ಅದು ಪೇಸ್ಟ್ ಆಯಿತು ಅಂದರೆ ಓಕೆ, ಇಲ್ಲ ಅಂತಂದರೆ ಸ್ವಲ್ಪ ತರಿ ತರಿಯಾಗಿದ್ದರೂ ಪರವಾಗಿಲ್ಲ, ಚಟ್ನಿ ಚಲೋನ ಬರುತ್ತೆ. ಬಟ್ ಒಂದ್ಸರಿ ಮಿಕ್ಸಿ ಮಾಡಿ ಇಟ್ಕೊರಿ. ಇದಾದಮೇಲೆ ಅದೇ ಕಡಾಯಿಗೆ ನಾನಿಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ಮತ್ತೆ ನಾವು ಎಣ್ಣೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಇವಾಗ ಹಾಕ್ಕೊಂಡು ಹುರಿದಿಟ್ಕೊಂಡು ಬಿಡೋಣ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕಾದಿರೋ ಎಣ್ಣೆಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ಹಿಂಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಬಟ್ ಹಾಕಿರೋದ್ರಿಂದ ಚಟ್ನಿ ಹಾಳಾಗಲ್ಲ, ಇನ್ನೊಂದು ಸ್ವಲ್ಪ ದಿನ ತಾಳುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡು ಈಗ ನಾವು ರುಬ್ಬಿಟ್ಟಿರ್ತಕ್ಕಂಥ ಒಂದು ಮಾವಿನಕಾಯ್ದು ತುರಿ ಏನಿತ್ತಲ್ಲ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾವು ಪೌಡ್ರ್ ಮಾಡಿಟ್ಟಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ ಪುಡಿ ಹಾಗೆ ಕೊಬ್ಬರಿ ಪುಡಿನ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈಗ ಎರಡು ಹೊಂದ್ಕೊಳ್ಳೋ ರೀತಿ ಒಳಗೆ ಎಣ್ಣೆ ಒಳಗೆ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ, ಹುರ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಹುರಿದು ಒಂದು ಸರಿ ನಾವು ಈ ರೀತಿ ನೀಟಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಿಧಾನವಾಗಿ ಕಲಸಿ ಹುರಿದಿಟ್ಕೊಂಡ್ಬಿಟ್ವಿ ಅಂತಂದರೆ ವರ್ಷ ಪೂರ್ತಿ ನಾವು ತಿನ್ಬೋದು. ಮಾವಿನಕಾಯಿ ಸೀಸನ್ ಇಲ್ಲದೇ ಇದ್ದರೂ ಕೂಡ ನಾವು ಈ ಮಾವಿನಕಾಯಿ ಖಾರನ ನೆನ್ಪು ಮಾಡಿದಾಗ ಒಮ್ಮೆ ನಾವು ತಿನ್ಕೊಳ್ಬೋದು. ನೋಡಿ, ಒಂದ್ಸರಿ ನಿಧಾನವಾಗಿ ಈ ರೀತಿ ಹುರ್ಕೊಳ್ಳಿ, ತಳ ಹಿಡಿಯೋದಿಲ್ಲ ಎಣ್ಣೆ ಹಾಕಿರೋದ್ರಿಂದ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ನಾವು ವರ್ಷಾಂಗಟ್ಲೆ ಇಟ್ಕೊಂಡು ತಿನ್ನೋ ಪದಾರ್ಥಗಳನ್ನ ಸ್ವಲ್ಪ ಕಬ್ಬಿಣ ಕಡಾಯಿ ಯೂಸ್ ಮಾಡ್ಕೊಂಡು ತಿನ್ನೋದ್ರಿಂದ ಉತ್ತಮ. ಇಲ್ಲ ಅಂದರೆ ಪರವಾಗಿಲ್ಲ, ಯಾವುದಿದೆ ಅದರೊಳಗನ ಮಾಡಿಟ್ಕೊಳ್ಳಿ. ನೋಡಿ, ನಿಧಾನವಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಬೇಕು. ಅಂದರೆ ಎಣ್ಣೆ ಬಿಟ್ಕೊಳ್ಳುತ್ತೆ ತನ್ನಿಂದ ತಾನೇ ಈ ಚಟ್ನಿ, ಅಲ್ಲಿವರೆಗೂ ನಾವು ಹುರ್ಕೊಳ್ಬೇಕಾಗತ್ತೆ. ಒಂದು ಸ್ವಲ್ಪ ಎಣ್ಣೆ ಮುಂದಿರಲಿ, ಮತ್ತೆ ನಾವು ಎಣ್ಣೆ ಹಾಕೊಳ್ಳೋಣ ಬಳಸಬೇಕಾದ್ರೆ ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಈ ರೀತಿ ಎಣ್ಣೆ ಒಳಗಡೆ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಎಲ್ಲನೂ ನೀಟಾಗಿ ಹೊಂದ್ಕೊಂಡದ. ಈಗ ನೋಡ್ತಿದ್ದೀರಲ್ಲ, ನೀಟಾಗಿ ಈ ರೀತಿ ಕಲ್ತ್ಕೋಬೇಕು. ಆ ರೀತಿ ಕಲಿಸ್ಕೊಂಡ್ಬಿಟ್ರೆ ಮುಗೀತು. ನೋಡಿ, ತಾನೇ ತಾನೇ ಎಣ್ಣೆ ಬಿಟ್ಕೊಳ್ತಿದೆ ಸೈಡಲ್ಲಿ ಎಡ್ಜೊಳಗೆಲ್ಲ ನೀವು ನೋಡಕತ್ತಿರ್ಬೋದು. ಈ ರೀತಿ ಎಣ್ಣೆ ಬಿಟ್ಕೊಂತು ಅಂದ್ರೆ ಗ್ಯಾಸ್ನ ಆಫ್ ಮಾಡಿಬಿಡ್ರಿ. ನಾನಿಲ್ಲಿ ಒಂದು ಬೌಲ್ಗೆ ಚಟ್ನಿನ ಸರ್ವ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ರೀತಿ ತರಿ ತರಿಯಾಗಿತ್ತು ಅಂತಂದರೆ ಇನ್ನು ಸ್ವಲ್ಪ ಚಟ್ನಿ ರುಚಿ ಹೆಚ್ಚಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ತರಿ ತರಿ ಮಾಡ್ಕೊಂಡಿದ್ದೆ. ನಿಮಗೆ ನುಣ್ಣಗೆ ಪೇಸ್ಟ್ ಆಗಬೇಕು ಅಂತಂದ್ರೆ ನೀವು ಏನು ರುಬ್ಕೊಳ್ತಿರ್ತೀರಲ್ಲ ಆವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೋದು. ಜೊತೆಗೆ ಈ ಚಟ್ನಿ ಇನ್ನೂ ಸ್ವಲ್ಪ ಸ್ಪೈಸಿ ಬೇಕು ಅಥವಾ ಕಲರ್ಫುಲ್ ಆಗಿರಬೇಕು ಅಂತಂದರೆ ಬ್ಯಾಡಗಿಕಾಯಿ ಹಾಕಿರೋದ್ರಿಂದ ಕಲರ್ ಅಂತೂ ನೋ ಡೌಟು ಕಲರ್ ಬಂದೇ ಬರುತ್ತೆ. ಸ್ಪೈಸಿ ಬೇಕು ಅಂತಂದರೆ ನೀವು ಅದಕ್ಕೆ ಖಾರದ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡು ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಬಿಸಿ ಅನ್ನದ ಜೊತೆ ಮಾಡಿರ್ತಕ್ಕಂಥ ಚಟ್ನಿನ ಸರ್ವ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಮತ್ತೆ ಮೇಲ್ಗಡೆ ಎಣ್ಣೆ ಹಾಕೊಳ್ಳೋ ಅವಶ್ಯಕತೆ ಏನಿರಂಗಿಲ್ಲ, ಯಾಕಂದರೆ ಆಲ್ರೆಡಿ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿರ್ತೀವಿ. ಈ ರೀತಿ ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈ ಹಿಂದೆ ನಾನು ಆಲ್ರೆಡಿ 2 ಥರ ಮಾವಿನಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. I hope ಇವತ್ತಿನ ರೆಸಿಪಿ ನಿಮ್ಗೆ ಭಾಳ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.